ಬೆಳಿಗ್ಗೆದು ಆ ಮಿಸ್ಟಿ ಮಾರ್ನಿಂಗ್ ಅದೆಲ್ಲ ಇಲ್ಲ, ಸೀದಾ ಮಧ್ಯಾಹ್ನ. ಎಂತ ಮಗ ಇದು ಅವಸ್ಥೆ!
ನಂಗೆ ಗೊತ್ತಿಲ್ಲ.
ಹೊಯ್ಗೆ ಕೊಂಡೋಗ್ಬೇಕಾದ್ರೆ ಇದೊಂದು ಒಳ್ಳೆ ಟೆಕ್ನಿಕ್ ಆಯ್ತಾ. ಗಂಡ ಗೀ ಆರ್ಡರ್ ಮಾಡಿದ್ರು ಇಲ್ಲಿಂದ, ಫ್ರೆಶ್ ಆ್ಯಂಡ್ ಲೋಕಲಿಂದ. ಲೋಕಲ್ ಗೀ ಇದು. ಒಬ್ಬೊಬ್ಬರು ಮೂರು ಮೂರು ತಿಂದ್ರೆ ಅಂತ ಹೇಳುದೇ ಬೇಡ, ಪೊಂಜೋಲು ಕಿಚನಲ್ಲಿ ಲಟ್ಟಿ ಲಟ್ಟಿ ಬೆನ್ನು ನೋವು ಬಂದು ಬಿಡ್ಬೋದು.
I was sleeping, is making noise, Mama, too much. I mean, how, how, how can I sleep?
Close your eyes and sleep. ಮನಸ್ಸಿದ್ದರೆ ಮಾರ್ಗ ಮಗ, ಮಲಗುವವರು ಎಲ್ಲಿ ಸಹ ಮಲಗ್ತಾರೆ.
Mommy!
Backward number ಕಲಿ ಕಲಿ. ಕಾಣ್ತದ ನಂಬರ್? ಕಾಣ್ತದ? ಕಾಣದಾಗೆ ಮಾಡ್ತೀಯಾ, ಇಗ್ನೋರ್ ಮಾಡ್ತಿದ್ಯಾ ನಂಬರ್ಸ್ ಅನ್ನು?
Five ninety.
Ninety five. ಶಾಲೆಗೆ ಕಲಿಸುವುದಕ್ಕೆ ಸಾರ್ಥಕ ಆಯ್ತು ನಿನ್ನ. ಒಳ್ಳೆ ದೊಡ್ಡ ಸೈಜ್ ಎಟ್ಟಿ. ಈಗ ಬಸಾಲೆ ತಂದಿದ್ದೆ. ಸೊ ಬಸಾಲೆ ಖಾಲಿ ಮಾಡಿದ್ರೆ ಬಸಾಲೆಗೆ ಬೇಜಾರಾಗುದಿಲ್ಲ. ಬಸಾಲೆ ಒಟ್ಟಿಗೆ ಎಟ್ಟಿ ಒಳ್ಳೆ ಕಾಂಬಿನೇಷನ್ ಅಲ್ಲ. ಇದು ಯಾಕೆ ಇಲ್ಲಿದ್ದಾನೆ ವೈಟ್ ದವ? ಏನು ಜಗಳ ಆಗಿದೆ ಇವರೊಟ್ಟಿಗೆ? ಇವರೇ ಇವನೆಂತ ಮಾಡುದು ಇಲ್ಲಿ ಬಿಳಿಯವರ ನಡುವಲ್ಲಿ? ಆ ಟೊಮ್ಯಾಟೊ ಪ್ಯೂರಿ ನೋಡಿ ಅಂತೆ, ಟೂತ್ ಪೇಸ್ಟ್ ರೀತಿಯಲ್ಲಿ.
ವಿಷಯ
ಎಲ್ಲ ಚಾಕ್ಲೇಟ್ದು ಐಸ್ ಕ್ರೀಮ್ ಉಂಟು ಇಲ್ಲಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Aloo paratha ಎಲ್ಲರಿಗೆ ಸಹ ತಿನ್ಲಿಕ್ಕೆ ಆಸೆ ಅಲ್ಲ, ಆದ್ರೆ ಪ್ರಾಬ್ಲಮ್ ಎಂತ ಗೊತ್ತುಂಟಾ? ಆಲೂ ಪರೋಟ ಮಾಡುವಾಗ ಅದು ಬಾಜಿನ ಒಳಗೆ ಹಾಕ್ತೇವಲ್ಲ, ಬಟಾಟೆ ಒಳಗೆ ಸ್ಟಫಿಂಗ್ ಹಾಕುವಾಗ ಮತ್ತೆ ಲಟ್ಟುವಾಗ ಎಲ್ಲ ಹೊರಗೆ ಬರ್ತದೆ, ಕಟ್ ಆಗ್ತದೆ, ತುಂಬಾ ಕಿರಿಕಿರಿ ಮಾರೆ. ಎರಡು ಚಪಾತಿ, ಕೆಲವರು ಎರಡು ಚಪಾತಿ ನಡುವಲ್ಲಿ ಬಾಜಿ ಇಟ್ಟು ಲಾಟ್ತಾರೆ, ಅದು ಸಹ ಅಷ್ಟು ಒಳ್ಳೆ ಬರುದಿಲ್ಲ, ಮತ್ತೆ ಕಿರಿಕಿರಿ ಸಹ. ಒ- ಒಬ್ಬೊಬ್ಬರು ಮೂರು ಮೂರು ತಿಂದ್ರೆ ಅಂತ ಹೇಳುದೇ ಬೇಡ, ಪೊಂಜೋಲು ಕಿಚನಲ್ಲಿ ಲಟ್ಟಿ ಲಟ್ಟಿ ಬೆನ್ನು ನೋವು ಬಂದು ಬಿಡ್ಬೋದು. ಇದು ಈಗ ಸಿಂಪಲ್ ರೆಸಿಪಿ ಆಯ್ತಾ, ಆಲೂ ಪರೋಟದ್ದು ಸಿಂಪಲ್ ಬಟ್ ವೆರಿ ಟೇಸ್ಟಿ. ಯಾರು ಸಹ ಮಾಡ್ಬೋದು, ಎಂತ ಟೆನ್ಷನ್ ಇಲ್ಲ. ಬಾಜಿ ಆಚಿಂದ ಪಿಂಕ್ತದೆ, ಈಚಿಂದ ಪಿಂಕ್ತದೆ, ಏನು ಟೆನ್ಷನ್ ಇಲ್ಲ, ಈಸಿಲಿ ಮಾಡ್ಬೋದು. ಸೊ ಇವತ್ತು ಟ್ರಯಲ್ ಮಾಡಿದ್ದು ಆ ರೆಸಿಪಿ ಸಕ್ಸಸ್. ನೆಕ್ಸ್ಟ್ ಟೈಮ್ ಮಾಡಿ ನಾನು ರೆಸಿಪಿ ಚಾನೆಲ್ಗೆ ಹಾಕ್ತೇನೆ ಆಯ್ತಾ. ಹೊಸ ಸ್ಟೈಲ್ ಆಲೂ ಪರೋಟ ಟ್ರೈ ಮಾಡಿದೆ ಇವತ್ತು. ಸೊ ಇದರ ರೆಸಿಪಿ ನಾನು ಬೇಗನೆ ಹಾಕ್ತೀನಿ. ಇವತ್ತು ಖಾಲಿ ಟ್ರೈ ಮಾಡಿದ್ದು ನಾನು. ಕಾದಿತ್ತು ಇನ್ನೊಂದು ಸೈಡ್ ಸಹ ಕಾಯಲಿ. ಮತ್ತೆ ತುಪ್ಪ ಇಲ್ಲದ್ರೆ ಬಟರ್ ಸಹ ಹಾಕ್ಬೋದು. ಈ ಪರೋಟವನ್ನು ದಹಿ ಒಟ್ಟಿಗೆ ತಿಂತಿದ್ದಾರೆ.
ನೈಯಲ್ಲ ನೋಡಿ.
ಹ್ಮ್. ಹೇಗುಂಟು non?
Dada, how is it? How's it? Tell me, how is it?
Too good. Water ಒಳ್ಳೆ.
ಒಳಗಿದ
ಹ್ಞೂ.
Mama is good. Say thank you to Mama.
different style try ಮಾಡಿದ್ದು. Recipe ಚಾನಲ್ಗೆ ಹಾಕುವ ಲಾಯಕ್ ಉಂಟಾ?
ಓ ಆಕ ತುಂಬ ತುಂಬ ಜನಕ್ಕೆ ಇಷ್ಟ ಆಗ್ತದೆ ನೋಡಿ, ಭಾರಿ ಒಳ್ಳೆ ಉಂಟು.
ಹಾಕು. ಈಸಿ ಸಾಲ.
ಹ್ಞೂ, ಅದು ನಂಗೆ ಗೊತ್ತಿಲ್ಲ, ಅದು ನಿಂಗೆ ಗೊತ್ತಿರಬೇಕು.
ಹ್ಞೂ ಹೌದು, ಈಸಿ ಈಸಿ, ತುಂಬ ಈಸಿ. ಸಂಜೆಗೆ ನಾನು ಹಾಗೂ ಕಿಯಾರ ಅಲ್ ಸಫಿಯಾ ಪಾರ್ಕ್, ಇದು ನಮ್ಮ ಮನೆ ಹತ್ರವೇ ಇರುವುದಾಯ್ತಾ, ಇಲ್ಲಿ ಬಂದಿದ್ದೇವೆ. ಸ್ವಲ್ಪ ಅವಳನ್ನು ಸ್ಕೂಟರಲ್ಲಿ ಆಡಿಸುವ ಅಂತೇಳಿ. ಇಲ್ಲೆಲ್ಲ ಪಾರ್ಕಲ್ಲಿ ಬರೀತಾರೆ ಆಯ್ತಾ, ಫಾರ್ ಫ್ಯಾಮಿಲೀಸ್ ಓನ್ಲಿ ಅಂತೇಳಿ. ಫಾರ್ ಫ್ಯಾಮಿಲೀಸ್ ಓನ್ಲಿ ಆದರೆ ಖಾಲಿ ಫ್ಯಾಮಿಲೀಸ್ನವರು ಹೋಗ್ಬೋದು, ಬ್ಯಾಚುಲರ್ಸ್ನವರು ಎಲ್ಲ ಬರಲಿಕ್ಕೆ ಇಲ್ಲ ಇಂಥ ಪಾರ್ಕ್ಗಳಿಗೆ.
ಈ ಶೆಕೆಗೆ ಸಹ ಈ ಗಿಡಗಳೆಲ್ಲ ಎಷ್ಟು ಗ್ರೀನ್ ಉಂಟಲ್ಲ. ನಮ್ಗಾದ್ರೂ ಬಾಯಿ ಬರ್ತದೆ, ಸೆಕೆ ಆಗುವಾಗ ಕೋಲ್ಡ್ ನೀರು ಕುಡಿಬೋದು, ಇಲ್ಲದೆ ಎ ಸಿಯಲ್ಲಿ ಕುತ್ಕೊಳ್ಬೋದು. ಪಾಪ ಈ ಪ್ರಾಣಿಗಳ ಅವಸ್ಥೆ ಅಲ್ಲ ಈ ಸೆಕೆಗೆ. ಈ ಪಾರ್ಕ್ ಇಲ್ಲದ್ರೆ ಹೆಜ್ಜೆ ಹಾಕ್ಲಿಕ್ಕೆ ಜಾಗ ಇರುದಿಲ್ಲ ಆಯ್ತಾ. ಅಷ್ಟು ಫ್ಯಾಮಿಲೀಸ್ನವರು ಇಲ್ಲಿ ಬರ್ತಾರೆ ಸಂಜೆ ಟೀ ಕಾಫಿ ಕುಡಿಲಿಕ್ಕೆ, ಇಲ್ಲದ್ರೆ ಡಿನ್ನರ್ ಮಾಡಲಿಕ್ಕೆ ವಿಂಟರ್ ಟೈಮಲ್ಲಿ. ಈಗ ಸಮ್ಮರ್ ಆದ್ರಿಂದ ಯಾರ್ಸೆಲ್ಲ ಜನ ತುಂಬ ಕಮ್ಮಿ ಇದ್ದಾರೆ. ಇಲ್ಲಿಯ ಆಲ್ಮೋಸ್ಟ್ ಎಲ್ಲ ಪಾರ್ಕಲ್ಲೆಲ್ಲ ವಾಕಿಂಗ್ ಟ್ರ್ಯಾಕ್, ಕುಡಿಯುವ ನೀರು ಹಾಗೂ ವಾಶ್ರೂಮ್ ಫೆಸಿಲಿಟೀಸ್ ಕೊಡ್ತಾರೆ.
ಇಲ್ಲಾದ್ರೆ ಇಲ್ಲಿ ಕಾಲು ಹಾಕ್ಲಿಕ್ಕೆ ಜಾಗ ಇರುವುದಿಲ್ಲ. ಇವತ್ತು ಈಗ ಸಮ್ಮರ್ ಅಲ್ಲ, ಯಾರು ನರಮನಿ ಇಲ್ಲ ಇಲ್ಲಿ. ಖಾಲಿ ನಾವು ಮತ್ತು ಸ್ವಲ್ಪ ಜನರು ನಮ್ಮಾಗಿ.
ಎಲ್ಲ ಪಾರ್ಕ್ಗಳಲ್ಲಿ ಮಕ್ಕಳನ್ನು ಮಂಗೆ ಮಾಡಲಿಕ್ಕೆ ತುಂಬ ಆಕ್ಟಿವಿಟೀಸ್ ಎಲ್ಲ ಇಡ್ತಾರಲ್ಲ, ಅದೊಂದು ಒಳ್ಳೆ ಬಿಸ್ನೆಸ್ ಅವರಿಗೆ. ಇಲ್ಲಿ ಸಹ ಹಾಗೆ ಇಲ್ಲಿ ಸಹ ಹಾಗೆ ಕಲರ್ಫುಲ್ ಗಾಡಿ ಉಂಟು. ಹತ್ತು ನಿಮಿಷ ಆಡುವುದಕ್ಕೆ ಇಪ್ಪತ್ತು ದಿರಮ್ ತಗೊಳ್ತಾರೆ. ಡ್ಯೂಟಿ ಮಾಡುವವರಿಗೆ ಸೆಕೆಗಾಲ ಇರಲಿ, ಸ್ನೋ ಬೀಳಲಿ, ಮಳೆ ಬರಲಿ, ಡ್ಯೂಟಿ ಮಾಡಿಕೊಂಡೇ ಇರಬೇಕಲ್ಲ. ಹಾಗೆ ಇಲ್ಲಿ ಒಬ್ಬರು ಸ್ಟಾಫ್ ಕ್ಲೀನ್ ಮಾಡ್ತಾ ಇದ್ದಾರೆ ಆಯ್ತಾ. ಹೇಗೆ ಎಫರ್ಟ್ಸ್ ಹಾಕ್ತಾರಲ್ಲ ಈ ಪಾರ್ಕ್ ಅನ್ನು ಚಂದಗೊಳಿಸಲು. ಈ ಶೆಕೆಗೆ ಈ ಯೂನಿಫಾರ್ಮ್ ಹಾಕಿ ಕೆಲಸ ಮಾಡುದು ಅಷ್ಟು ಸುಲಭದ ವಿಷಯ ಅಲ್ಲ ಅಲ್ಲ. ಎಲ್ಲ ಸೈಟ್ ಹಾಗೂ ಫ್ಯಾಕ್ಟ್ರಿಗಳಲ್ಲಿ ಬಿಸಿಯಲ್ಲಿ ಕೆಲಸ ಮಾಡುವ ಎಲ್ಲರಿಗೆ ಸಹ ದೊಡ್ಡ ಹ್ಯಾಟ್ಸ್ ಆಫ್ ಆಯ್ತಾ. ನಂಗೆ ಗೊತ್ತು ತುಂಬ ಸಬ್ಸ್ಕ್ರೈಬರ್ಸ್ನು ಇದ್ದಾರೆ ನನಗೆ ಆನ್ ಸೈಟ್ ಕೆಲಸ ಮಾಡುವವರು. ನಿಮ್ಗೆಲ್ಲರಿಗೆ ಸಹ ದೊಡ್ಡ ದೊಡ್ಡ ಹ್ಯಾಟ್ಸ್ ಆಫ್. ಫ್ಯಾಮ್ಲಿಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾರಲ್ಲ, ಫ್ಯಾಮ್ಲಿ ಒಳ್ಳೆ ರೀತಿಯಲ್ಲಿ ಇರ್ಲಿಕ್ಕೆ, ಮಕ್ಕಳ ಎಜುಕೇಷನ್ಗೋಸ್ಕರ ಎಷ್ಟು ಕಷ್ಟಪಟ್ಟು ದುಡಿತಾರಲ್ಲ, ನಿಮ್ಮ ಈ ಎಫರ್ಟ್ಸಿಗೆ ದೊಡ್ಡ ದೊಡ್ಡ ಹ್ಯಾಟ್ಸ್ ಆಫ್ ಆಯ್ತಾ.
ನಾನು ಬಡವ ಬದುಕಿನಲಿ, ಸಾಹುಕಾರ ಪ್ರೀತಿಯಲಿ.
ಎಂತ ಮಗ ಇದು ಅವಸ್ಥೆ. ಹೊಯ್ಗೆ ಕೊಂಡೋಗ್ಬೇಕಾದ್ರೆ ಇದೊಂದು ಒಳ್ಳೆ ಟೆಕ್ನಿಕ್ ಆಯ್ತಾ. ತಲೆಗೆ ಅರ್ಧ ಕೆ ಜಿ ಹೊಯ್ಗೆ ಹಾಕಿ ಕೊಂಡೋದ್ರೆ ಆಯ್ತು. ಈಗ ಎಂತೂ ಶಾರ್ಟೇಜ್ ಉಂಟು ಹೊಯ್ಗೆದು ಎಲ್ಲ ಕಡೆ, ಮಂಡೆಯಲ್ಲಿ ಹಾಕಿ ಕೊಂಡೋದ್ರೆ ಆಯ್ತು. ಗಂಡ ಗೀ ಆರ್ಡರ್ ಮಾಡಿದರು ಇಲ್ಲಿಂದ, ಫ್ರೆಶ್ ಆ್ಯಂಡ್ ಲೋಕಲಿಂದ. ಲೋಕಲ್ ಗೀ ಇದು. ಸೊ ನೋಡುವ, ಸ್ವಲ್ಪ ಎಕ್ಸ್ಪೆನ್ಸಿವ್. ನೋಡುವ ಒಳಗೆ ಹೇಗೆ ಉಂಟು ನೋಡುವ. ದೊಡ್ಡ ಕಾರ್ಟನಲ್ಲಿ ಬಂದಿದೆ. ಖುಷಿಯಾಗಿ ತುಂಬ ಮಿನಿ ಕೊಟ್ಟಿದ್ದಾರ ನೋಡುವ. ಇದು five hundred M L pack ಅವರ ಕೊಲೀಗ್ ಆರ್ಡರ್ ಮಾಡಿದ್ದು. ಇದಕ್ಕೆ ಫಾರ್ಟಿ ಫೈವ್. ಸೊ ಇಲ್ಲಿ ನಂಬರ್ಸ್ ಉಂಟು, ನಿಮಗೆ ಬೇಕಿದ್ದರೆ ನೋಡ್ಬೋದು. ಟ್ರೈ ಮಾಡಿದವರು ಕಮೆಂಟ್ ಮೂಲಕ ಹೇಳಿ.
ಇಲ್ಲೇ ಲೋಕಲಿ ಪ್ರೊಡ್ಯೂಸ್ ಮಾಡೋದು ಇದು. ಇದು ಫೈವ್ ಹಂಡ್ರೆಡ್ ಎಮ್ ಎಲ್. ನಾವು ಒನ್ ಲೀಟರ್ ಆರ್ಡರ್ ಮಾಡಿದ್ದು. ಒನ್ ಲೀಟರ್ಗೆ ಏಯ್ಟಿ ದಿರಮ್ಸ್. ಗ್ಲಾಸ್ ಕುಪ್ಪಿಯಲ್ಲಿ ಹಾಕಿ ಕೊಡ್ತಾರೆ. ಇಲ್ಲದ್ರೆ ನಾರ್ಮಲಿ ಸಿಗೋದು ತರ್ಟಿ ಫೈವ್ ಫೋರ್ಟಿ ದಿರಮ್ ಸೂಪರ್ ಮಾರ್ಕೆಟಲ್ಲೆಲ್ಲ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್, ಗೊತ್ತಿಲ್ಲ, ಲೋಕಲ್ ಆದ ಕಾರಣ ಟೇಸ್ಟ್ ಮಾಡಿ ನೋಡಬೇಕಷ್ಟೆ. ಹಂಡ್ರೆಡ್ ಎಮ್ ಎಲ್ ಅವರ ಕೊಲೀಗ್ ಆರ್ಡರ್ ಮಾಡಿದ್ದು. ಸೊ ಇದು ಅವರಿಗೆ, ಅದು ನಮಗೆ. ಏನಪ್ಪ ಇವತ್ತು ನಾವು ಅಲ್ಲಿ ಗೋಲ್ಡ್ ತಗೊಂಡು ಬಂದಾರಂತ ಅಕ್ಕಿ ನೆನೆಸ್ಲಿಕ್ಕಿಲ್ಲ ಅಲ್ಲ. ಹೇಗೆ ಉಂಟು ಸ್ಮೆಲ್? ಒಳ್ಳೆ ಉಂಟಾ?
ಸ್ಮೆಲ್ ಮಾಡಿ ನೋಡು. ಓ, ಒಳ್ಳೆ ಸ್ಮೆಲ್ ಉಂಟು. ನನಗೆ ಮಮ್ಮಿ ಹಾಗೂ ನನ್ನ ಅಕ್ಕ ಮಾಡಿ ಕೊಟ್ಟಿದ್ರು ವೆಕೇಶನ್ಗೆ ಬಂದಾಗ. ಮಮ್ಮಿ ಮತ್ತು ನನ್ನ ಅಕ್ಕ ಮಾಡಿ ಕೊಡ್ತಾರೆ, ಗೀ ಮನೆಯಲ್ಲೇ ಮಾಡಿ ಕೊಡ್ತಾರೆ. ಸೇಮ್ ಟು ಸೇಮ್ ಅದರ ಸ್ಮೆಲ್ಲೇ ಬಂತು ಒಮ್ಮೆಲೆ. ಅವರದ್ದು ಅವರು ಮಾಡಿಕೊಟ್ಟ ಗೀದು ನೆನಪಾಯ್ತು ನನಗೆ. ಯಾಕೆ ಇಷ್ಟು ಎಕ್ಸ್ಪೆನ್ಸಿವ್ ಅಂದರೆ ಇದು ಹ್ಯಾಂಡ್ ಚರ್ನ್ಡ್ ಅಂತೇಳಿ ಹೇಳ್ತಾರೆ. ಅಂದರೆ ಕೈಯಲ್ಲೇ ಮಾಡುದು ಮತ್ತು ಸ್ಲೋ ಫ್ಲೇಮಲ್ಲಿ ಮಾಡುದು. ಸೊ ಇದನ್ನು ಮಾಡಲಿಕ್ಕೆ ಅವರಿಗೆ ಸಹ ಖರ್ಚು ಉಂಟಲ್ಲ, ಅದಕ್ಕೆ ಆ ಖರ್ಚನ್ನು ಅವರು ಪ್ರಾಡಕ್ಟಲ್ಲಿ ವಸೂಲಿ ಮಾಡ್ತಾರೆ, ಅದಕ್ಕೆ ಎಕ್ಸ್ಪೆನ್ಸಿವ್. ನಾರ್ಮಲಿ ನಮಗೆ ತರ್ಟಿ ಫೈವ್ ದಿರಮ್ ಫೋರ್ಟಿ ದಿರಮ್ಗೆ ಒಂದು ಲೀಟರ್ ಗೀ ಸಿಗ್ತದೆ, branded Amul, R K G ಮತ್ತು ಬ್ರಿಟಾನಿಯಾ, ಅದೆಲ್ಲ ತರ್ಟಿ ಫೈವ್ ಫೋರ್ಟಿ ದಿರಮ್ ಮ್ಯಾಕ್ಸ್ ಅಂದರೆ ಒನ್ ಲೀಟರ್ ಗೀ ಸಿಗ್ತದೆ. ಇದು ಡಬಲ್ ಏಯ್ಟಿ ದಿರಮ್ ಒಂದು ಲೀಟರ್ಗೆ ಎಕ್ಸ್ಪೆನ್ಸಿವ್ ಅದಕ್ಕೆವೆ. ಇದರಲ್ಲಿ ಹೈ ನ್ಯೂಟ್ರಿಷನ್ ವ್ಯಾಲ್ಯೂ ಉಂಟು ಅಂತೇಳಿ ಹೇಳ್ತಾರೆ, ಅದಕ್ಕೆ ಎಕ್ಸ್ಪೆನ್ಸಿವ್. ಸ್ವಲ್ಪ ನಮಗೆ ನ್ಯೂಟ್ರಿಷನ್ ಜಾಸ್ತಿ ಬೇಕಾದರೆ ಬ್ಯಾಂಕ್ದು ದುಡ್ಡು ಸಹ ಖಾಲಿ ಆಗ್ತದಲ್ಲ, ಅದೆಲ್ಲ ಕಾಮನ್ ಅಲ್ಲ. ನಾರ್ಮಲಿ ಎಲ್ಲ ಬ್ರ್ಯಾಂಡೆಡ್ ಗೀ ಎಲ್ಲ ಮಾಡ್ತಾರಲ್ಲ, ಅವರೆಲ್ಲ ಪ್ರೊಸೆಸ್ಡ್, ಹೈಲಿ ಪ್ರೊಸೆಸ್ಡ್, ಹೈ ಹೀಟಲ್ಲಿ ಎಲ್ಲ ಮಾಡುದು. ಸೊ ನ್ಯೂಟ್ರಿಷನ್ ವ್ಯಾಲ್ಯೂ ಕಮ್ಮಿ ಇರ್ತದೆ ಅದರಲ್ಲೆಲ್ಲ. ಸೊ ಇದು ನಾವು ಮನೇಲಿ ಮಾಡಿದಂತೂ ಬೆಸ್ಟೇ, ಅದು ಅದರ ಅದರಷ್ಟು ಆರ್ಗ್ಯಾನಿಕ್ ಬೇರೆ ಯಾವ್ದು ಸಹ ಇಲ್ಲ. ಇಲ್ಲಿ ನಮಗೆ ಚಾನ್ಸ್ ಇಲ್ಲ. ನಾವು ತರುವ ಹಾಲೆಲ್ಲ ಇಲ್ಲಿ ನಾನು ಅಲೈನ್ ಮಿಲ್ಕ್ ತರುದು ಆಯ್ತಾ ನೋಡಿ, ಇಂಥ ಹಾಲಲ್ಲೆಲ್ಲ ಬಾವೆವೇ ಬರುವುದಿಲ್ಲ. ಎಷ್ಟು ಕುದಿಸಿದ್ರೆ ಸಹ ಬಾವೆವೇ ಬರುವುದಿಲ್ಲ. ಮೇ ಬಿ ಅವ್ರು ಹೀಟ್ ಮಾಡಿ ಬಾವೆ ಎಲ್ಲ ಕಲೆಕ್ಟ್ ಮಾಡಿ ಬೇರೆ ಪ್ರಾಡಕ್ಟ್ ಕ್ರೀಮ್ ಅಂತೇಳಿ ಮಾರ್ತಾರೆ, ಮಿಲ್ಕ್ ಕ್ರೀಮ್ ಮತ್ತು ಫ್ರೆಶ್ ಕ್ರೀಮ್ ಹಾಗೆ ಮಾಡಿ ಮಾರ್ತಾರೆ. ಸೊ ಅವರೆಲ್ಲ ಅದನ್ನು ಕಲೆಕ್ಟ್ ಮಾಡಿ ಬಿಡ್ತಾರೆ ಆ ಮೇಲೆ ಬಂದ ಬಾವೆಯನ್ನು. ಸೊ ನಮಗೆ ಕುದಿಸುವಾಗ ಬಾವೆ ಬರುವುದಿಲ್ಲ. ನನಗೆ ಗೀ ಮಾಡುವ ಚಾನ್ಸ್ ಇಲ್ಲ ಮನೆಯಲ್ಲಿ, ಯಾಕಂದ್ರೆ ಬಾವೆ ಬರುದಿಲ್ಲ, ಗೀ ಎಲ್ಲಿಂದ ಮಾಡುದಲ್ಲ. ಸೊ ನನಗೆ ಮಮ್ಮಿ ಇಲ್ಲದ ಅಕ್ಕ ಮಾಡಿ ಕೊಡ್ತಾರೆ. ಆರ್ಗ್ಯಾನಿಕ್ ಎಲ್ಲ ನಾವು ತರಿಸ್ಬೇಕಾದ್ರೆ ಹೀಗೆ ತರಿಸಿ ತಿನ್ಬೇಕು. ಸೊ ಇದು ಫಸ್ಟ್ ಟೈಮ್ ನಾವು ಆರ್ಡರ್ ಮಾಡಿದ್ದು, ಏಯ್ಟಿ ಗ್ರಾಮ್ ಕೊಟ್ಟು. ಒಳ್ಳೇದ್ರೆ ಒಳ್ಳೆ ಯೂಸ್ ಮಾಡ್ಬೋದು. ಇದು ಮೇನ್ಲಿ ತಕೊಂಡದ್ದು ಕಿಯಾರಾಗೋಸ್ಕರ. ಮಕ್ಕಳಿಗೆ ಎಷ್ಟು ಎಫರ್ಟ್ಸ್ ಹಾಕ್ತೇವಲ್ಲ ತಂದೆ ತಾಯಂದಿರು, ಮಕ್ಕಳು ಒಳ್ಳೆ ರೀತಿಯಲ್ಲಿ ನ್ಯೂಟ್ರಿಷನ್ ಸಿಗ್ಬೇಕು, ಮಕ್ಕಳು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ಸ್ವಲ್ಪ ವೇಟ್ ಜಾಸ್ತಿ ಆಗಬೇಕು. ನಾನು ಕೆ ಜಿಯಲ್ಲಿ ವೇಟ್ ಜಾಸ್ತಿ ಆಗುದಾದ್ರೆ ನನ್ನ ಮಕ್ಕ ಮಗಳು ಗ್ರಾಮ್ಸ್ ಅಲ್ಲಿ ಜಾಸ್ತಿ ಆಗುದು. ಅವಳು last month fifteen point five zero ಇದ್ಲು, ಈ month fifteen point six five ಆದ್ಲು ಅಷ್ಟೇ. ಅವಳು ಹದಿನೈದು ಗ್ರಾಮ್ ಹತ್ತು ಗ್ರಾಮ್ ಜಾಸ್ತಿ ಆಗುದು. ನಾನು ಆಗಲ್ಲ, ಎರಡು ಸರ್ತಿ ನೆಗಡಿದ ಸಾಕು, ಎರಡು ಕೆ ಜಿ ಜಾಸ್ತಿ ಆಗಿ ಬಿಡ್ತೇನೆ. ಇದು ಎಂತ ಸೈನ್ಸ್ ನಂಗೆ ಅರ್ಥ ಆಗುದಿಲ್ಲ.
ನನ್ನ ಕ್ಯಾಟಗರಿಯಲ್ಲಿ ಯಾರೆಲ್ಲ ಇದ್ದೀರಿ? ಸ್ವಲ್ಪ ತಿಂದರೆ, ಸ್ವಲ್ಪ ನೆಗಡಿದ್ರೆ, ಸ್ವಲ್ಪ ಜಾಸ್ತಿ ಶ್ವಾಸ ತಗೊಂಡ್ರೆ ಜಾಸ್ತಿ ವೇಟ್ ಆಗ್ತೀರಿ ಅಂಥವರೆಲ್ಲ ಕಮೆಂಟ್ ಮಾಡಿ ಆಯ್ತಾ. ನಾವು ಒಬ್ಬರಿಗೊಬ್ಬರು ನಮ್ಮ ಕಷ್ಟ ಸುಖ ಹಂಚಿಕೊಳ್ಳುವ. ಸಿಕ್ಸ್ ತರ್ಟಿ ಆಗಿದೆ ಈಗ. ಬೆಳಿಗ್ಗೆಯಿಂದ ಬೆಳಿಗ್ಗೆ ಇಲ್ಲ ಈಗ ಇಲ್ಲಿ, ಖಾಲಿ ಮಧ್ಯಾಹ್ನ. ಇಡೀ ದಿನ ಬಿಸಿ, ರಾತ್ರಿಯಿಂದ ಸೀದಾ ಮಧ್ಯಾಹ್ನ. ಬೆಳಿಗ್ಗೆದು ಆ ಮಿಸ್ಟಿ ಮಾರ್ನಿಂಗ್ ಅದೆಲ್ಲ ಇಲ್ಲ, ಸೀದಾ ಮಧ್ಯಾಹ್ನ. ಜಿಮ್ಮಿಗೆ ಬಂದಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಮುಗಿಸಿ ಬಿಟ್ಟರೆ ಮತ್ತೆ ಟೆನ್ಷನ್ ಇಲ್ಲ. ಮತ್ತೆ ಮತ್ತೆ ಹೇಳಿದರೆ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಈಗ ಮುಗಿಸಿ ಬಿಡುವ. ಸಂಜೆಗೆ ನಾನು ಹಾಗೂ ಕಿಯಾರ ನೆಸ್ಟುಗೆ ಹೋಗ್ತಿದ್ದೇವೆ. ನೆಸ್ಟು ಅಂದರೆ ನಮ್ಮ ಮನೆ ಹತ್ತಿರ ಇರುವ ಸೂಪರ್ ಮಾರ್ಕೆಟ್ ಆಯ್ತಾ. ಫ್ಲಾಕ್ಸ್ ಸೀಡ್ಸಿಗೆ ತರ್ಟೀನ್ ಫಿಫ್ಟಿ, ಕ್ವಿನೋವಾಸು ಉಂಟು. ಚಿಯಾ ಸೀಡ್ಸಿಗೆ ಫೋರ್ ಹಂಡ್ರೆಡ್ ಗ್ರಾಮ್ಸಿಗೆ ತರ್ಟಿ ಒನ್, ತುಂಬ ಎಕ್ಸ್ಪೆನ್ಸಿವ್. ನಮ್ಮ ಟೈಮಲ್ಲೆಲ್ಲ ರಾಗಿ ದೋಸೆ, ಮೆಂತೆ ದೋಸೆ ಇಂಥದ್ದೆಲ್ಲ ಮಾಡಿ ತಿನ್ನಿಸಿದ್ರು. ಈಗ ಜೆನ್ಸಿ ಮಕ್ಕಳಿಗೆ ಅದೆಲ್ಲ ಜಪ್ಪುದಿಲ್ಲ. ಅವರಿಗೆಲ್ಲ ಹೀಗೆಲ್ಲ ತುಂಬ ಇನೋವೇಟಿವ್ ರೀತಿಯಲ್ಲಿ ನೂಡಲ್ಸ್, ಮಾರ್ನಿಂಗ್ ಆ noodles, maize noodles, millet noodles ಹಾಗೆಲ್ಲ ಮಾಡಿದರೆ ಖಾಲಿ ತಿನ್ನುವುದು. ಹಾಗೆ ಮಾಡಿ ಕೊಟ್ಟರೆ ಸಹ what is this ಕಲರಿಯಾ ಅಂತೇಳಿ ಸಹ ಹೇಳ್ತಾರೆ. ಡೈಲಿ ಚಪಾತಿ ಮಾಡ್ತಾನೆ ಆಯ್ತಾ. ಡೈಲಿ ಚಪಾತಿ ಮಾಡುವಾಗ ನಾನು ಸ್ವಲ್ಪ ಎಳ್ಳುವನ್ನು ರೋಸ್ಟ್ ಮಾಡಿ ಪೌಡರ್ ಮಾಡಿ ಇಟ್ಟಿರ್ತೇನೆ, ಅದನ್ನು ಸಹ ಹಾಕ್ತೇನೆ. ಸೊ ಅದು ತಗೊಳ್ಳಿಕ್ಕೆ ಬಂದೇನೆ. ಸ್ಟಾರ್ಟಿಂಗ್ ಚಾಪರ್ ಇಂಟ್ರೊಡ್ಯೂಸ್ ಮಾಡಿದಾಗ ಎಷ್ಟು ರೇಟ್ ಇತ್ತಲ್ಲ, ಈಗ ಅಂತೂ ಎಷ್ಟು ಕಂಪನೀಸ್ ಬಂದಿದೆ, ಬಂದು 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 ಕಡಲೆದು ರೇಟಲ್ಲಿ ಸಿಗ್ತದೆ. ಇದಕ್ಕೆ ಐದು ದಿರಮ್. ಕ್ವಿಕ್ ಆದ ಶಾಪಿಂಗ್ಸ್, ಮೇನ್ ಮೇನ್ ಐಟಮ್ಸ್ ಬೇಕಿತ್ತು.
ಇನ್ನು ವಾಪಸ್ ಶಾಪಿಂಗ್.
ಇನ್ ಇನ್ನೂ ವಾಪಸ್ ಶಾಪಿಂಗ್ ಹೋದ್ರೆ ನಮ್ಮ ಕಬ್ಬೆ ಬೀಳುವರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಕಪ್ಪೆ ಯಾರ ಕಪ್ಪೆ?
ಇನ್ನಾಯ್ತು, ತಕೊಂಡೆಲ್ಲ ಆಯ್ತು. ಕಪ್ಪೆ ಅಲ್ಲ ಮಗ, ಅಯ್ಯೋ. ಶಾಪಿಂಗ್ ಎಲ್ಲ ಆಯ್ತು, ಇನ್ನು ಮನೆಗೆ.
ನನ್ನ ಜ್ಯೂಸ್ ನೋಡು.
ನೋಡು ಅಲ್ಲ, ನೋಡಿ F C.
I was sleeping, is making noise, Mama, too much. I mean, how, how, how can I sleep?
Hmm Close your eyes and sleep. ಮನಸ್ಸಿದ್ದರೆ ಮಾರ್ಗ ಮಗ. ಮಲಗುವವರು ಎಲ್ಲಿ ಸಹ ಮಲಗ್ತಾರೆ, ಅದೊಂದು talent.
Mama, I closed my eyes. I didn't talk. I was, I was, this is a joke.
hmm ನೀನ್ ಸುಮ್ಮನೆ ಇದ್ರೆ ಅಲ್ಲ ನಿಂಗೆ ನಿದ್ದೆ ಬರುದು. ನೀನೇ ಮಾತಾಡಿದ್ರೆ ನಿಂಗೆ ನಿದ್ದೆ ಹೇಗೆ ಬರ್ತದೆ ಹೇಳು ಮಗ?
ನಂಗೆ ಗೊತ್ತಿಲ್ಲ ಮಮ್ಮ, ನೀನೇ ಹೇಳು.
ಎಂತ ಹೇಳುದು ಮಗ, ಹೇಳಿ ಸುಖ ಎಲ್ಲ ಬಿಟ್ಟು ಬಿಡು. ಬ್ಯಾಕ್ವರ್ಡ್ ನಂಬರ್ ಕಲಿ ಕಲಿ. Thirty four, thirty three, thirty two.
Thirty two.
ಕಾಣ್ತದ number? ಕಾಣ್ತದ? ಕಾಣದಾಗೆ ಮಾಡ್ತೀಯಾ, ಇಗ್ನೋರ್ ಮಾಡ್ತಿದ್ಯಾ ನಂಬರ್ಸ್ ಅನ್ನು? ಯಾವ ನಂಬರ್ ಅದು? ಯಾವ ನಂಬರ್ ಮಗ?
ಯಾವ ನಂಬರ್?
Ninety-six, ninety-five, ninety-four.
Ninety ಫೈವಾ? ಶಾಲೆಗೆ ಕಲಿಸುವುದಕ್ಕೆ ಸಾರ್ಥಕ ಆಯ್ತು ನಿನ್ನನ್ನು.
ಅಷ್ಟರಿಂದ ಪ್ರಾನ್ಸ್ ತಗೊಂಡೆ, ಅರ್ಧ ಕೆ ಜಿಗೆ ಹದಿನಾರು, ಅಂದರೆ ಹದಿನೇಳು ದಿರಮ್ ಅರ್ಧ ಕೆ ಜಿಗೆ. ಆದರೆ ದೊಡ್ಡ ಉಂಟು, ನಾನು ಓಪನ್ ಮಾಡಿ ತೋರಿಸ್ತೇನೆ. ಮತ್ತು ಹಾಲು ತಗೊಂಡೆ, ಎರಡು ಲೀಟರ್ can ಹೀಗೆ ಬರುವುದಿಲ್ಲಿ. ಮತ್ತು ಸ್ವಲ್ಪ ಬಾದಾಮ್ ತಗೊಂಡೆ, ಇದಕ್ಕೆ ಟ್ವೆಂಟಿ ದಿರಮ್ಸ್ ಏನು, ಅರ್ಧ ಕೆ ಜಿಗೆ ಟ್ವೆಂಟಿ ದಿರಮ್ಸ್. ಮತ್ತು ಬೆಲ್ಲ ಹುಡಿ ತಗೊಂಡೆ, ಬೆಲ್ಲ ಹುಡಿಗೆ ಫೈವ್ ದಿರಮ್ಸ್ ಏನೋ ಇದು. ಮತ್ತು ಹಸ್ಬೆಂಡ್ಗೆ ಫ್ಲ್ಯಾಕ್ಸ್ ಸೀಡ್ಸ್ ತಗೊಂಡೆ, ಫೋರ್ ಹಂಡ್ರೆಡ್ ಗ್ರಾಮ್ಸ್ ಇದು. ಮತ್ತು ಐಸ್ ಕ್ರೀಮ್ ತಗೊಂಡೆ, ಕಿಯಾರನ್ಗೆ ಐಸ್ ಕ್ರೀಮ್ ಬೇಕಂತ ಹೇಳಿದ್ಲು, ಸೊ ಐಸ್ ಕ್ರೀಮ್ ತಗೊಂಡೆ. ಮತ್ತು ಚಪಾತಿ ಮಾಡುವಾಗ ಬಿಳಿ ಎಳ್ಳು ತಗೊಂಡೆ, ಇದರ ಪೌಡರ್ ಮಾಡಿ ಚಪಾತಿ ಮಾಡುವಾಗ ಹಾಕ್ತೇನೆ. ಇಟ್ಸ್ ಒಳ್ಳೆ ಪ್ರೋಟೀನ್ ಅಂತೇಳಿ ಹೇಳ್ತಾರೆ. ಎಟ್ಟಿ ನೋಡಿ, ಒಳ್ಳೆ ದೊಡ್ಡ ಸೈಜ್ ಎಟ್ಟಿ, ಅದಕ್ಕೆ ಎಕ್ಸ್ಪೆನ್ಸಿವ್, ಒಂದು ಕೆ ಜಿಗೆ ಮೂವತ್ತು ದಿರಮ್. ಒಳ್ಳೆ ದೊಡ್ಡ ಉಂಟು, ಒಳ್ಳೆ ದೊಡ್ಡ ಸೈಜ್ ಎಟ್ಟಿ. ಬಸಾಲೆ ತಂದಿದ್ದೇನೆ ನಾನು, ಲಾಸ್ಟ್ ವೀಕ್ ನೆಕ್ಸ್ಟಿಗೆ ಹೋದಾಗ ಬಸಾಲೆ ತಂದಿದ್ದೆ. ಸೊ ಬಸಾಲೆ ಖಾಲಿ ಮಾಡಿದರೆ ಬಸಾಲೆಗೆ ಬೇಜಾರಾಗುದಿಲ್ಲ, ಬಸಾಲೆ ಒಟ್ಟಿಗೆ ಎಟ್ಟಿ ಒಳ್ಳೆ ಕಾಂಬಿನೇಷನ್ ಅಲ್ಲ, ಅದಕ್ಕೆ ಬಸಾಲೆ ಒಟ್ಟಿಗೆ ಎಟ್ ಎಟ್ಟಿಯನ್ನು ಹಾಕಿ ಒಂದು ಲಾಯ್ಕಾದ ಸಾರು ಮಾಡಿ ಊಟ ಮಾಡುವ ಅಂತೇಳಿ ಅದಕ್ಕೆ ಇವತ್ತು ಎಟ್ಟಿ ತಗೊಂಡು ಬಂದೆ. ಹೆಚ್ಚು ತರಲಿಲ್ಲ, ಕ್ಲೀನಿಂಗ್ ಮಾಡೋದು ಒಂದು ದೊಡ್ಡ ಟೆನ್ಷನ್. ನನ್ನ ಹಸ್ಬೆಂಡ್ಗೆ ಮೇಲೆದು ನರಸ ತೆಗಿಬೇಕು, ಅಡಿದು ನರಸ ತೆಗಿಬೇಕು, ಸೊ ಡಬಲ್ ವರ್ಕ್. ಅದಕ್ಕೆ ನಾನು ದೊಡ್ಡದೇ ತಂದದ್ದು, ಚಿಕ್ಕದ ಎಟ್ಟಿತ್ತು, ಚಿಕ್ಕದೆಟ್ಟಿ ಇವತ್ತು ರಾತ್ರಿ ಮುಗಿಲಿಕ್ಕಿಲ್ಲ ನಂದು ತೆಗೆದು, ಅದಕ್ಕೆ ನಾನು ಸ್ವಲ್ಪ ದೊಡ್ಡದೇ ತಂದದ್ದು, ಬೇಗ ಬೇಗ ಮಾಡಿ ಮುಗಿಸ್ಬೋದಲ್ಲ, ಅದಕ್ಕೆ ದೊಡ್ಡದೇ ಎಟ್ಟಿ ತಗೊಂಡು ಬಂದದ್ದು.
ಬಸಳೆ ಎಟ್ಟಿ ಸಾರು ರೆಡಿ. ಚಪಾತಿಗೆ ಸ್ವಲ್ಪ ರಾಗಿ ಹಾಕಿದ್ದೇನೆ, ಅದಕ್ಕೆ ಹೀಗೆ colour.
Mom, Mama.
Walk ಮಾಡಲಿಕ್ಕೆ ಬಂದಿದ್ದೇವೆ ನಮ್ಮ ಮನೆ ಹತ್ರ ಇರುವ ಅರಬಿಕ್ ಮೀಡಿಯಂ ಸ್ಕೂಲ್ ಹತ್ರ. ಸೆಕೆಗೆ ಎಂತ ಎಫರ್ಟ್ಸ್ ಆಗ್ಬೇಕಂತೇಳಿ ಇಲ್ಲ, ಖಾಲಿ ನಿಂತ್ರೆ ಸಾಕು, ಮೈಯಲ್ಲಿದ್ದ ಚರ್ಬಿ ಎಲ್ಲ ಕರಗಿ ಬಿಡ್ತದೆ, ಅಷ್ಟು ಸೆಕೆ.
ನೀವು ನೆನೆಸುವಿರಿ ಈ ಶೆಕೆಗೆ ಯಾಕೆ ಮಾರೆ ಹೊರಗೆ ಹೋಗ್ತೀರಿ, ತುಂಬ ಶೆಕೆ ಅಲ್ಲ, ಒಳ್ಳೇದಲ್ಲ, ಮಕ್ಕಳಿಗೆ ಒಳ್ಳೇದಲ್ಲ, ನಿಮಗೆ ಸಹ ಒಳ್ಳೇದಲ್ಲ ಅಂತೇಳಿ. ಮಕ್ಕಳು ಎಲ್ಲ ಸಿಚುವೇಶನಲ್ಲಿ ಬದುಕಿ ಗೊತ್ತಿರಬೇಕು. ಎ ಸಿ ಇರುವಾಗ ಎ ಸಿಯಲ್ಲಿ ಸಹ ಬದುಕಿ ಗೊತ್ತಿರಬೇಕು, ಶೆಕೆ ಇರುವಾಗ ಹೊರಗೆ ಬಂದು ಸಹ ಗೊತ್ತಿರಬೇಕು.
ಹಾವೆಲ್ಲಿ ದೂರ ಇದೆಯಾ?
ಅದಕ್ಕೋಸ್ಕರ ಇವಳನ್ನು ಹೊರಗೆ ತಂದೆವೆ. ಸ್ವಲ್ಪ ಬೆವರಿದ್ರೆ, ಒಳ್ಳೆ ಬಿಸಿ ಬಿಸಿ ಸ್ನಾನ ಮಾಡಿದರೆ ಒಳ್ಳೆ ರೀತಿಯಲ್ಲಿ ಮಲಗ್ತಾಳೆ, ಇಲ್ಲದ್ರೆ ಇಡೀ ಹೊತ್ತು ನಮ್ಮ ಕ್ಯಾಲರೀಸೇ ಬರ್ನ್ ಮಾಡಿಕೊಂಡಿರ್ತಾಳೆ.
ಹಾವೆದ್ರಲ್ಲಿ ಚೂರ್ಸ ಗಾಳಿ ಎಲ್ಲ, ಒಂದೊಂದು ಎಲೆ ಅಲ್ಲಾಡ್ತಿಲ್ಲ, ಒಂದೊಂದು ಎಲೆ ಅಲ್ಲಾಡ್ತಿಲ್ಲ ಸೆಕೆಯಲ್ಲಿ.
ತುಂಬ ದಿನ ಆಯಿತು ಚೆಸ್ ಪ್ರಾಕ್ಟೀಸ್ ಮಾಡದೆ, ಸೊ ಒಮ್ಮೆ ನೋಡುವ ಎಲ್ಲ ಅಟ್ಟೆಗೆ ಹೋಗಿದ ಎಂತ ಸಹ ನೆನಪುಂಟಾ?
ನಾನು ನಂಗೆ ಅತ್ತ ಹೋಗಿದ್ದೆ ಮಮ್ಮ.
ಅಟ್ಟೆಗೆ ಹೋಗಿದ ಅಟ್ಟಂದ ಇಳಿಸುವ ಈಗ.
ಬೇಡ ಮಮ್ಮ, ಬೇಡ ಎಂತ ಅವಸ್ಥೆಯ?
ಅಂತ ಅವಸ್ಥೆಯ. ತೆಗಿ ಮಗ, ತೆಗಿ.
ಬೊಟ್ಟು.
ಹ್ಞೂ ಇದ್ರ ಎಲ್ಲ ಉಂಟಾ?
ನಾನು ಗ್ರೇಟ.
ಎಲ್ಲ ಉಂಟಾ ಇದರಲ್ಲಿ? ಎಲ್ಲ ಬಿಸಾಡಿದ್ಯಾ? ಇಲ್ಲ, ಫಸ್ಟ್ ಎಲ್ಲ ಅರೇಂಜ್ ಮಾಡು ಕಿಯಾರ, ಎಲ್ಲ ಅರೇಂಜ್ ಮಾಡು. ವೈಟ್ ಆಚೆ ಇಡು, ಬ್ಲ್ಯಾಕ್ ಈಚೆ ಇಡು. ಇದು ನಾವು ಮಾರ್ಕ್ ಆ್ಯಂಡ್ ಸೇವಿಂದ ತಗೊಂಡದೇನೋ. ಈಗ ಇಲ್ಲೆಲ್ಲ ಒಳ್ಳೊಳ್ಳೇದು ಬರ್ತದೆ, ಮ್ಯಾಗ್ನೆಟ್ ಇದು. ಸೊ ಇದು ಇಲ್ಲಿ ಹಾಕಿದರೆ ಅಂಟುತ್ತದೆ, ಆಚೆ ಈಚೆ ಹೋಗುದಿಲ್ಲ ಮ್ಯಾಗ್ನೆಟ್. ಸ್ವಲ್ಪ ವಾಯ್ಸ್ ಕಮ್ಮಿ ಮಾಡಿ ಅರೇಂಜ್ ಮಾಡ್ಬೋದಾ? ಮಾಡಿ ಆಯ್ತಲ್ಲ.
ನಾನೆಂತ
ಸೊ ಫಸ್ಟ್ ಪಾನ್ಸ್ ಇಡು ಮಗ, ಎಲ್ಲ ಇಲ್ಲಿ ಫಸ್ಟ್ ಪಾನ್ ಸೋಲ್ಜರ್ಸ್ ಇಡು.
ಸೋಲ್ಜರ್ಸ್
ಪಾನ್ಸ್ ಪಾನ್ಸ್
ಅಮ್ಮ, ಸೋಲ್ಜರ್ಸ್ only
ಹ್ಞೂ ಇಡು ಇಡು ಇಡು. ಅಲ್ಲಿ ಅಲ್ಲ, ಇಲ್ಲಿ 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 ಸೆಕೆಂಡ್ ರೋ. ಓಕೆ. ಹ್ಞೂ ಎಷ್ಟು ಪಾನ್ಸ್ ಇದ್ದಾರೆ?
eight points. Rocks.
ರೂಕ್ಸ್ ಇಲ್ಲಿ ಎಂಡಲ್ಲಿ ಬರ್ತಾರೆ ಎರಡು ರೂಕ್ಸ್.
ಎಂತವಮ್ಮ ಇದು ಹೋಯ್ತು.
ಅಯ್ಯೋ ಮಾರಾಯ, ಇಲ್ಲಿ ಇಡು, ಎಂಡಲ್ಲಿ ಬರುದು ರೂಕ್ಸ್. ಇದನ್ಸ ಇದು ಯಾಕೆ ಇಲ್ಲಿದ್ದಾನೆ ವೈಟ್ದವ? ಏನು ಜಗಳ ಆಗಿದೆ ಇವರೊಟ್ಟಿಗೆ?
ನನ್ನ ಜಗಳ ಆಗಿಲ್ಲ.
ಹಾಂ, ಈಗ ಬ್ಲ್ಯಾಕ್ ರೂಕ್ಸ್ ತೆಗೆದು ಇಲ್ಲಿಡು. ಎಸ್ ಎಸ್ ಈಗ ನೈಟ್, ನೈಟ್ ಅಂದರೆ ಹಾರ್ಸ್.
ಹಾರ್ಸ್ ಹೇಗೆ ಬಂದ್ ಮಮ್ಮ?
ಹ್ಞೂ ಓಕೆ ಓಕೆ ಈಗ ನೈಟ್ ಇಡು, ಒಂದು ಇಲ್ಲಿ ಒಂದು ಇಲ್ಲಿ. ರೂಕ್ಸುದು ನೆಕ್ಸ್ಟ್ ನೆಕ್ಸ್ಟ್ ಬ್ಲ್ಯಾಕ್ side night ಇಲ್ಲಿ ಒಂದು ಅಲ್ಲಿ ರೂಕ್ಸುದು ಬದಿಯಲ್ಲಿ. ಹಲೋ, ಅಲ್ಲಿ ಹಾಂ ಇಲ್ಲಿ ವೈಟ್ ಬ್ಲ್ಯಾ ಇದು ಇವರೇ ಇವನೆಂತ ಮಾಡುದು ಇಲ್ಲಿ ಬಿಳಿಯವರ ನಡುವಲ್ಲಿ? ಹಾಂ, ಎಲ್ಲ ಅಟ್ಟೆಗೆ ಹೋಗಿದೆ. ಏಯ್, ಈ ಇವರೇನು ಇಲ್ಲಿ ಬಂದದ್ದು?
ನನ್ನ ಅತ್ತ ಅವಳಿ.
ಇವರು ಈಚೆ ಹೋಗ್ಲಿ. ಹಾಂ, ಬಿಳಿ ಎಲ್ಲ ಈಚೆ, ಕಪ್ಪು ಎಲ್ಲ ಆಚೆ. ಕಿಂಗ್ ಆ್ಯಂಡ್ ಕ್ವೀನ್ ಇಡು ಇಲ್ಲಿ. ನಾನು ಕರಿಯಮ್ಮ, ನೀನು ಬಿಳಿಯಮ್ಮ. ಓಕೆ
ನಾನು ಬಿಲಿಯನ್ ಅಲ್ಲವಮ್ಮ ನಾನು.
ಓಕೆ ಫಸ್ಟ್ ಈಗ ಪಾನ್ ಮೂವ್ ಮಾಡು, ಪಾನ್ ಮೂವ್ ಮಾಡು. ನನ್ನದಲ್ಲ ಮಾರಾಯ, ನನ್ನದು ನನಗೆ ಕೈ ಉಂಟು, ನಾನೇ ಮೂವ್ ಮಾಡ್ತೇನೆ, ನಿಂದು ಮೂವ್ ಮಾಡು. ಜಕ್ಕೆ ಯಾಕೆ ನಿಂಗೆ? ಹಾಂ, ಎರಡು ಸ್ಟೆಪ್.
ಅಯ್ಯ
ಹಾಂ, ವಾಯ್ಸ್ ಎಫೆಕ್ಟ್ ಬೇಡ.
ಅದು
ಹಾಂ, ಅಕ್ಕ ಅಕ್ಕ ಹೊಯ್ಯನವರೇ ಸ್ವಲ್ಪ ನಿಲ್ಲಿ. ಲಲಲ ಮತ್ತೆ ಅಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಆಗ್ತದ ನೋಡು. ಅಟ್ಯಾಕ್ ಮಾಡ್ಲಿಕ್ಕೆ ಆಗ್ತದಾ ನನ್ನನ್ನು?
ಅಟ್ಯಾಕ್ ಮಾಡ್ತಾನೆ ಮನೇಲಿ.
ಅಟ್ಯಾಕ್ ನಿಂಗೆ ಮನಸ್ಸಿದ್ದಾಗೆ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ. ಇಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಆಗ್ತದ? ಹಲೋ ಹಲೋ ವೇಟ್, ಹೇಗೆ ಮೂವ್ ಮಾಡುದು ಇನ್ನು? ಕಿಯಾರ ಒಂದು ತಿಂಗಳು ಚೆಸ್ ಕ್ಲಾಸಿಗೆ ಹೋಗಿದ್ದಾಳೆ, ಮತ್ತೆ ನಾನು ಸ್ಟಾಪ್ ಮಾಡಿದೆ, ಯಾಕಂದ್ರೆ ಅವಳು ತುಂಬ ಚಿಕ್ಕಾದ್ಲು.
ನಿನ್ನ ಪಾನ್ ಡಯಾಗ್ನಲ್ ಮೂವ್ ಮಾಡ್ತೇನೆ. ಡಯಾಗ್ನಲ್ ಈಗ ನಾನು ಇಲ್ಲಿದ್ದಾನ? ಇಲ್ಲ. Cannot attack me, okay?
Chess ಕ್ಲಾಸಿಗೆ ತುಂಬ ಮಂಡೆ ಖರ್ಚು ಮಾಡಬೇಕಲ್ಲ.
ತಿಳಿತಾ?
ಈಗ ಎಂತೆಲ್ಲ ಕಲ್ತಿದ್ದಾಳೆ ಅದನ್ನು ನಾನು ರಿವೈಸ್ ಮಾಡ್ತಾ ಇದ್ದೇನೆ.
ಈಗ ನಾನು ಇಲ್ಲಿ ಬರ್ತೇನೆ. ವೇಟ್, ಈಗ ನಾನು ಇಲ್ಲಿ ಬರ್ತೇನೆ. Now can you attack me?
ಒಟ್ಟಾರೆ ನಿಂಗೆ ಮನಸ್ಸು ಬಂದಾಗ ಅಟ್ಯಾಕ್ ಮಾಡೋದಲ್ಲ ಮಾರಾಯ, ಇದು ನಿನ್ನ ಮನೆ ಅಲ್ಲ ಬಿಡು ಇದನ್ನು. ಬೇರೆ ಯಾವ್ದಾದ್ರು ಪಾನ್ ಅಟ್ಯಾಕ್ ಮಾಡ್ಬೋದಾ ನನ್ನನ್ನು? ಅದಲ್ಲ, ಇಲ್ಲಿಡು. ಇದು ಪಾನ್ ಅಟ್ಯಾಕ್ ಮಾಡ್ಬೋದಲ್ಲ. ಫಸ್ಟ್ ಎರಡು step further it moves. First ಎರಡು ಸ್ಟೆಪ್ ಎದುರು ಬರೋದಲ್ಲ, ಒನ್ ಟೂ. ಸೊ ನಾನು ಇಲ್ಲಿದ್ದೇನೆ, ಸೊ ನನ್ನನ್ನು ದೂಡಿ ನೀನು ಇಲ್ಲಿ ಬರ್ಬೋದು.
ಓಕೆ, ಬಿಡು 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 ಬಿಡು, ನಿಲ್ತಾನವ, ಅವನಿಗೆ ವೀಕ್ನೆಸ್ ಇಲ್ಲ. ಅಜ್ಮಾನಲ್ಲಿರುವ ಸಿಟಿ ಸೆಂಟರ್ಗೆ ಬಂದಿದ್ದೇವೆ.
ನಾವೆಲ್ಲ using come to summer. Ajman.
Summer ಇಲ್ಲಿ ಸಹ ಚೆಕಪ್ ಮಾಡ್ಲಿಕ್ಕೆ ಬಂದಾಳೆ ಡಾಕ್ಟರ್.
ಸೆಕೆಗಾಲಕ್ಕೆ ಸುಸ್ವಾಗತ ಹೇಳು. ಹೇಳು ಹೇಳು, ಸೆಕೆಗಾಲಕ್ಕೆ ಸು ಸುಸ್ವಾಗತ ಹೇಳು.
ಸೆಕೆ ಉಂಟು ಮಮ್ಮ, ದಾದ ಹೇಳಿದ್ದೆ.
ಈಗ ಐಸ್ ಹಾಕ್ತಾರೆ ಡ್ಯಾಡ ಮೇಲಿಂದ, ಆಯ್ತಾ?
ಯಾಕೆ?
ಎಲ್ಲ ಮಕ್ಕಳಿಗೆ ರಜೆ ಅಲ್ಲ, ಹಾಗೆ ಎಲ್ಲ colour pencils, pen, sketch pen ಎಲ್ಲ ಆಫರ್ಗೆ ಎಲ್ಲ ಹಾಕಿದ್ದಾರೆ. ರಜೆ ಟೈಮಲ್ಲಿ ಎಲ್ಲ ಸಹ ತಗೊಳ್ಳೋದಲ್ಲ, ಸೊ ಎಲ್ಲ ಆಫರ್ಗೆ ಹಾಕಿದ್ದಾರೆ. ಆಫರ್ ಅಂದರೆ ಅಷ್ಟು ಗ್ರೇಟ್ ಆಫರ್ಸ್ ಅಲ್ಲ, ಬಟ್ ಓಕೆ. ಇಲ್ಲೆಲ್ಲ ಹೀಗೆ ಬಂಡಲ್ ಆಫರ್ಸ್ ಬರೋದು. ಇಷ್ಟು ಗಮ್, ಇಷ್ಟು ಗಮ್ಮಿಗೆ ನೂರು ರೂಪಾಯಿ, ಐದು ದಿರಮ್ಗೆ ಇಷ್ಟು ಗಮ್ ಸಿಗ್ತದೆ, ಆರು ಗಮ್ ಉಂಟು. ಇಷ್ಟು ಪೆನ್ನಿಗೆ twenty one point five dirhams. ಎಲ್ಲ ಬಂಡಲ್ ಇಷ್ಟು ರಾಶಿ ರಾಶಿ ಪೆನ್ನೇ ಸಿಗುದು. ಇಲ್ಲಿ ಎಲ್ಲ ಐಟಮ್ ಹಾಗೆ ಕಾಂಬೋವೇ, ಜಾಸ್ತಿ ಐಟಮ್ಸು ಹಾಕಿ ಕೊಡ್ತಾರೆ. ರೇಟ್ ಎಲ್ಲದರದ್ದು ಒಟ್ಟಿಗೆ ಮಾಡಿ ಇಲ್ಲಿ ಹಾಕ್ತಾರೆ. ಕಲರ್ ಕಲರ್ ನೋಡುವಾಗ ಮಕ್ಕಳಿಗೆ ತುಂಬ ಅಟ್ರಾಕ್ಟ್ ಆಗ್ತದಲ್ಲ, ಯಾವುದು ತಕೊಳ್ಳೋದು ಬಿಡುವುದು ಅರ್ಥ ಆಗುದಿಲ್ಲ. ಮಕ್ಕಳನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ಹೀಗೆ ಮಾಡೋದು. ಇದು ನೋಡಿ ಎಲ್ಲ ಉಂಟು ಇದರಲ್ಲಿ. ತರ್ಟಿ ಸಿಕ್ಸ್ ದಿರಮ್ಸ್ ಇದಕ್ಕೆ. ಇಷ್ಟೆಲ್ಲ ಐಟಮ್ಸ್ ಉಂಟು. ಮಕ್ಕಳಿಗೆ ಬೇಕಾಗುವ ಫೈಲ್ಸ್, ಪೆನ್ಸ್ ಎಲ್ಲ ಒಂದು ಸೆಕ್ಷನ್ನೇ ಮಾಡಿದ್ದಾರೆ, ಫುಲ್ ಸೆಕ್ಷನ್. ಇದರಲ್ಲೆಲ್ಲ ಸ್ಕೂಲ್ ಐಟಮ್ಸೇ ಇರುದು. ಫೈಲ್ಸ್ ಕಲರ್ ಕಲರ್ ಫೈಲ್ ಉಂಟು. ಇದು ಫುಲ್ ಸೆಟ್ಟಿಗೆ ಏಳುವರೆ ದಿರಮ್. ಟೊಮ್ಯಾಟೊ ಪ್ಯೂರಿ ನೋಡಿ ಅಂತೆ, ಟೂತ್ ಪೇಸ್ಟ್ ರೀತಿಯಲ್ಲಿ. ಇದಕ್ಕೆ ಎಂಟು ದಿರಮ್. ಒಮ್ಮೆಲೆ ಕನ್ಫ್ಯೂಸ್ ಆಗ್ಬೋದು, ಇದು ಟೂತ್ ಪೇಸ್ಟಾ ಟೊಮ್ಯಾಟೊ ಪೇಸ್ಟಾ ಅಂತೇಳಿ. ಇದೆಲ್ಲ ಇಟಾಲಿದು ಪ್ರಾಡಕ್ಟ್, ಮೇಡ್ ಇನ್ ಇಟಾಲಿ. ಇಲ್ಲಿ ಅವರೆಲ್ಲ ಟೊಮ್ಯಾಟೊ ಪೇಸ್ಟ್ ಜಾಸ್ತಿ ಬಳಕೆ ಮಾಡೋದು, ಅದಕ್ಕೆ ಇಷ್ಟು brand.
Most expensive favourite ice cream America ಹೇಳ್ತಾರೆ, ಗೊತ್ತಿಲ್ಲ, ಹೇಳ್ತಾರೆ ನೋಡು, made in America.
ಇದು ಅಮೆರಿಕಾದು one of the happening ice cream ಇದು ಅಮೆರಿಕಾದಲ್ಲಿ.
Wish I would love this.
ಎಲ್ಲ ಚಾಕ್ಲೇಟ್ದು ಐಸ್ ಕ್ರೀಮ್ ಉಂಟು ಇಲ್ಲಿ. Bounty, Kit Kat, Snickers, M and M, Oreo, ಎಲ್ಲ ಉಂಟು. ಶಾಪಿಂಗ್ ಎಲ್ಲ ಆಯಿತು, ಇನ್ನು ಸೀದಾ ಮನೆಗೆ. ಇದುವೇ ನಮ್ಮ ಮನೆ ಹತ್ರ ಇರುವ ಅಜ್ಮಾನ್ ಸಿಟಿ ಸೆಂಟರ್. ಅಜ್ಮಾನ್ ನಮ್ಮ ಏರಿಯಾದ ಹೆಸರು ಅಜ್ಮಾನ್ ಅಂತೇಳಿ. ಎಷ್ಟು ಪಾರ್ಕಿಂಗ್ ಉಂಟು ನೋಡಿ. ಇಷ್ಟೇ ಅಲ್ಲ, ಇದು ಒಂದು ಪಾರ್ಟ್, ಇಂಥದ್ದೊಂದು ನಾಲ್ಕೈದು ಪಾರ್ಟ್ ಉಂಟು ಹೀಗೆ ಪಾರ್ಕಿಂಗ್. ಇವಳಿಗೆ ಇವಳು ಸ್ಕೆಚ್ ಪೆನ್ಸ್ ತಗೊಂಡ್ಲು, ಈ ಬ್ರ್ಯಾಂಡ್ದು ಕಲರ್ ಪೆಪ್ಸ್. ಇದು ಟಾಪ್ ಒಟ್ಟಿಗೆ ಬರ್ತದೆ, ಸೊ ಟಾಪ್ ಮಿಸ್ ಆಗುವ ಚಾನ್ಸ್ ಇಲ್ಲ. ಇಲ್ಲಿ ಹಾಕಬೇಕು ಇದು, ಇಲ್ಲದ್ರೆ ಇಲ್ಲಿ ಮಿಸ್ಸಿಂಗ್ ಆಗಿರ್ತದೆ. ಕಲರ್ ಮಾಡಲಿಕ್ಕಲ್ಲ, ಖಾಲಿ ಸ್ಕೆಚ್ ಮಾಡಲಿಕ್ಕೆ ಇದು. ಸ್ಕೆಚ್ ಪೆನ್ ಸ್ಕೆಚ್ ಮಾಡಲಿಕ್ಕೆ, ಕಲರ್ ಮಾಡಲಿಕ್ಕಲ್ಲ. ಸ್ಕ್ವೇರ್ ಮಾಡು, ಸ್ಕ್ವೇರ್. ವೆರಿ ಗುಡ್. ಸರ್ಕಲ್ ಮಾಡು. ಏನದು ಬಟಾಟೆ ಆಗಿದೆ. ಟ್ರಯಾಂಗಲ್ ಮಾಡು. ಹಾಂ, ಇದು ಸಹ ಬಟಾಟೆ ಆಗಿದೆ. ಏನು ಇನ್ನು ಲೇಟ್ ಆಯ್ತಲ್ಲ, ಬಟಾಟೆ ಆಗ್ತಾ ಉಂಟು. ಕಲರ್ ಮಾಡಲಿಕ್ಕಿಲ್ಲ ಬಾಬು, ಖಾಲಿ ಸ್ಕೆಚ್ ಮಾಡಲಿಕ್ಕೆ. ಒಳ್ಳೆ ಉಂಟು ಇದು. Nine ten nine twelve colours ಉಂಟು. ಟ್ವೆಲ್ವ್ ಕಲರ್ಸ್ಗೆ ಸಿಕ್ಸ್ಟೀನ್ ದಿರಮ್.
Purple.
ಹ್ಞೂ
ಇಲ್ಲ ಅಂತ ಅಂಥದ್ದಿಲ್ಲ ನಮ್ಮ.
ವಾಚಿಗೆ ಬ್ಯಾಟ್ರಿ ಹಾಕ್ತಾ ಇದ್ದಾರೆ. ಇದೆಲ್ಲ ಗ್ಯಾಜೆಟ್ಸ್ ಉಂಟು. ಗ್ಯಾಜೆಟ್ಸ್ ಇದ್ದರೆ ಮನೆಯಲ್ಲೇ ಹಾಕ್ಬೋದು. ಗ್ಯಾಜೆಟ್ಸ್ ಖಾಲಿ ಅಲ್ಲ, ಗೊತ್ತಿರಬೇಕು ಹಾಕಲಿಕ್ಕೆ. ನನಗೆ ಅಂತೂ ಗೊತ್ತಿಲ್ಲ, ಇವರಿಗೆ ಇಂಟ್ರೆಸ್ಟ್ ಇದೆಲ್ಲ.
ಹ್ಞೂ ಆಯ್ತು, ಅವೆಲ್ಲ ಹೊಡಿಬೇಕು.
ಆಯಿತಾ?
ವರ್ಕ್ ಆಗ್ತದಲ್ಲ ಬ್ಯಾಟ್ರಿ.
ಓ ಸೂಪರ್ ಸೂಪರ್.
ವರ್ಕ್ ಆಗ್ತದೆ, ವರ್ಕ್ ಆಗ್ತದೆ.
ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಆಕ್ಲಿ ಜೇಲನ್ ಕುಟೀನಾ ಥರ್ಡ್ ಆಗಸ್ಟ್ಗೆ birthday, eighth birthday. Happy birthday Akli, God bless you with all good health, wealth and happiness always. ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ನೆನೆಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.